ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಇಪ್ಪತ್ತೊಂದನೇ ದಿನದ ಶುಭಾಶಯಗಳು. ಇಂದಿನ ನಮ್ಮ why we are Vijaya Mantesh ಕತ್ತರುಗದ್ದಿಗೆಯಲ್ಲಿ ನಾವಿದ್ದೇವೆ. ಇಂದಿನ ಒಂದು ಪುಟ್ಟ ಕತೆ ಒಂಟೆ. ಓರ್ವ ಯಾತ್ರಿಕನು ಮರಳುಗಾಡಿನಲ್ಲಿ ಹೋಗುವಾಗ ರಾತ್ರಿ ಹೊತ್ತಾಯಿತೆಂದು ಒಂದು ಟೆಂಟನ್ನು ಹಾಕಿ ಮಲಗುತ್ತಾನೆ. ತುಂಬ ಚಳಿ ಇರೋದ್ರಿಂದ ಆ ಟೆಂಟ್ಗೆ ತಾಗಿಕೊಂಡು ಒಂದು ಒಂಟೆಯು ಕೂಡ ಬಂದು ಮಲಗಿರುತ್ತದೆ. ಮಲಗಿದಾಗ ಇದೇನು ಇಷ್ಟು ಟೆಂಟ್ ಬೆಚ್ಚಗಿದೆ ಅಂಥೇಳಿ ಆ ಟೆಂಟಲ್ಲಿ ಒಳಗಡೆ ಒಂದು ಮುಖವನ್ನು ಹಾಕುತ್ತದೆ. ಮುಖ ಹಾಕಿದಾಗ ತುಂಬ ಬೆಚ್ಚಗನ ಅನಿಸುತ್ತದೆ. ಆ ಯಾತ್ರಿಕನು ನೋಡಿ ತುಂಬ ಖುಷಿ ಪಡುತ್ತಾನೆ. ಇದೇನು ಒಂಟೆ ಕೂಡ ಬಂದು ಮಲಗಿತ್ತಲ್ಲ ಅಂಥೇಳಿ, ಇರಲಿ ಆಯಿತು ಅಡ್ಜಸ್ಟ್ ಮಾಡ್ಕೊಂಡು ಮಲಗಿದ್ರಾಯಿತು ಅಂಥೇಳಿ ಆ ಯಾತ್ರಿಕನು ಕೂಡ ಮಲಗುತ್ತಾನೆ. ಆಗ ಒಂಟೆ ಸುಮ್ಮನೆ ಇರದೆ ಮತ್ತೊಂದು ಕಾಲು ಹಾಕುತ್ತೆ, ಮತ್ತೊಂದು ಕಾಲು ಹಾಕುತ್ತೆ. ಯಾತ್ರಿಕನು ಅಡ್ಜಸ್ಟ್ ಮಾಡಿಕೊಳ್ಳುತ್ತಾನೆ. ಒಂಟೆ ಪೂರ್ಣ ಒಳಗಡೆ ಬಂದು ಮಲಗುತ್ತದೆ. ಯಾತ್ರಿಕನು ಆಯಿತು ಸರಿ ಅಡ್ಜಸ್ಟ್ ಮಾಡ್ಕೊಂಡು ಮಲಗಿದರಾಯಿತು, ತುಂಬ ಚಳಿ ಇದೆ ಅಂಥೇಳಿ ಅಡ್ಜಸ್ಟ್ ಮಾಡಿ ಮಲ್ಕುತ್ತಾನೆ. ಸ್ವಲ್ಪ ಹೊತ್ತಿನಲ್ಲಿ ಯಾತ್ರಿಕನಿಗೆ ಒಂಟೆ ಜಾಡಿಸಿ ಒದ್ದು ಹೊರಗೆ ಹಾಕಿ ಬಿಡುತ್ತದೆ. ಯಾತ್ರಿಕನಿಗೆ ಅನಿಸುತ್ತದೆ, ಒಂಟೆಗೆ ನಾನು ಮೊದಲು ಮುಖದ ಹಾಕಿದಾಗಲೇ ಹೊಡೆದು ಓಡಿಸಬೇಕಾಗಿತ್ತು, ನಾನು ಮಾಡಿದ್ದೇ ತಪ್ಪಾಯಿತು ಎಂದು ಪಶ್ಚಾತ್ತಾಪ ಪಡುತ್ತಾನೆ. ಆದರೆ ಕಾಲ ಮೀರಿರುತ್ತದೆ. ಹೀಗೆ ನಮ್ಮ ಜೀವನದಲ್ಲಿಯೂ ಕೂಡ ಯಾರಿಗಾದರೂ ಸಹಾಯ ಮಾಡಲು ಹೋಗಿ ನಾವೇ ಒಂದು ಆ ಒಂದು ಸಮಸ್ಯೆಯಲ್ಲಿ ಸಿಗಾಕಿಕೊಳ್ಳಿ ಬಿಡುತ್ತೇವೆ. ಈ ಒಂದು ಪುಟ್ಟ ಒಂಟೆಯ ಕತೆ. ಮತ್ತೆ ನಾಳೆ ಭೇಟಿಯಾಗೋಣ. ಸರ್ವರಿಗೂ ನಮಸ್ಕಾರ.